Agni, forever on fire.
Muda ಕೇಸನ್ನೇ ಪ್ರಬಲ ಅಸ್ತ್ರ ಮಾಡಿಕೊಳ್ಳಲು bjp ನಿರ್ಧಾರ ಮಾಡಿದೆ. ಸಿಎಂ ರಾಜೀನಾಮೆ ಕೊಡಲೇಬೇಕು ಅಂತ ಕೇಸರಿ ಕಲಿಗಳು ಪಟ್ಟು ಹಿಡಿದಿದ್ದಾರೆ. ನೋಡಿ, ಒಂದು ಬಿಜೆಪಿಯವರಿಗೆ ಈ ಟೈಮಲ್ಲಿ ಒಂದು ಬ್ರಹ್ಮಾಸ್ತ್ರ ಸಿಕ್ಕಂಗಾಗ್ಬಿಡುತ್ತೆ. ಯಾಕಂದ್ರೆ ಅವರ ಹಗರಣಗಳನ್ನ ಈಗ ಸರ್ಕಾರ ಒಂದೊಂದೇ ಒಂದೊಂದು ರೀಓಪನ್ ಮಾಡ್ತಾ ಇತ್ತು, ಮರುಜೀವ ಬರ್ತಾ ಇದೆ ಅವರ ಹಳೆ ಕೇಸ್ಗಳಿಗೆ. ಅದರ ಬೆನ್ನಲ್ಲೇ ಇವರು ಹೋರಾಟ ಕಣಿಯಾಗಿದ್ದಾರೆ. vidhana soudha ದ ಗಾಂಧಿ ಪ್ರತಿಮೆ ಮುಂಭಾಗ ಆರ್ ಅಶೋಕ್, BY Vijayendra ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯುತ್ತೆ. ಪ್ರತಿಭಟನೆಯಲ್ಲಿ bjp ಮತ್ತು ಜೆಡಿಎಸ್ ನಾಯಕರು ಭಾಗಿಯಾಗ್ತಾರೆ. siddaramaiah ಸಿಎಂ ಕುರ್ಚಿಯಲ್ಲಿದ್ದರೆ ನಿಷ್ಪಕ್ಷಪಾತ ತನಿಖೆ ನಡೆಯೋದಿಲ್ಲ, ಆದ್ರಿಂದ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಅನ್ನುವಂತಹ ಆಗ್ರಹವನ್ನು ಮಾಡಲಿದ್ದಾರೆ. ಅಲ್ಲದೆ ಮೂಡಾ ಕೇಸನ್ನ ಸಿಬಿಐಗೆ ವಹಿಸಬೇಕು ಅಂತ ಒತ್ತಾಯವನ್ನ ಮಾಡಲಿದ್ದಾರೆ, ಮಾಡ್ತಾನೂ ಇದ್ದಾರೆ. ನೋಡಿ, ಸರ್ಕಾರದ ವಿರುದ್ಧ ಯಾವ ಅಸ್ತ್ರಗಳು ಕೂಡ bjp ಜೆಡಿಎಸ್ಗೆ ಸಿಕ್ಕಿರಲಿಲ್ಲ. ವಾಲ್ಮೀಕಿ ಹಗರಣ ಸಿಕ್ತು, ಅಲ್ಲಿ ಸಚಿವರು ತಲೆದಂಡ ಆಯಿತು. ಆದರೆ ಮುಖ್ಯಮಂತ್ರಿಗಳ ವಿರುದ್ಧ ಯಾವುದು ಸಿಕ್ಕಿರಲಿಲ್ಲ ಅವ್ರಿಗೆ. ಇಷ್ಟು ವರ್ಷಗಳ ಇತಿಹಾಸದಲ್ಲಿ ನಾವು ನೋಡೋದಾದರೆ ಆರೋಪಗಳು ಸಹಜವಾಗಿ ರೀಡು ಗೀಡು ಮಾಡ್ತಾ ಇದ್ರು, ಅರ್ಕಾವತಿ ಡಿನೋಟಿಫಿಕೇಶನ್ ಮಾಡ್ತಾ ಇದ್ರು, ಬಟ್ ಆರೋಪ ಅಷ್ಟೇ ಆಗಿ ಉಳಿದಿತ್ತದು. ಈ ರೀತಿ ಕೋರ್ಟ್ ಕಾನೂನಾತ್ಮಕವಾಗಿ ಆದೇಶ ಇರಲಿಲ್ಲ. ಆದರೆ ಈಗ ಮೂಡಾದಿದೆಯಲ್ವ, ಇದು ಸ್ವಲ್ಪ ಕಸಿವಿಸಿ ಉಂಟು ಮಾಡ್ತಾ ಇದೆ. ಮುಖ್ಯಮಂತ್ರಿಗಳು ಕೂಡ ಒಂದು ರೀತಿ ಟೆನ್ಷನಲ್ಲಿರುವಂತೆ ಮಾಡ್ತಾ ಇದೆ. ಹಾಗಾಗಿನೇ ಈಗ ನೋಡಿ, ಅಲ್ಲಿ BJPಯವ್ರದ್ದು ಮುನಿರತ್ನ ಪ್ರಕರಣದಾಯಿತು, ಅಲ್ಲಿ ಅವರ ನಾಯಕರ ಹಗರಣಗಳಾಯಿತು. ಅಂದರೆ ಈ ಹಿಂದಿನ ಹಗರಣಗಳಿಗೆ ಸಂಬಂಧಪಟ್ಟಂತೆ ಒಂದೊಂದೇ ಒಂದೊಂದೇ ಕೇಸ್ಗಳನ್ನು ಸರ್ಕಾರ ಕೂಡ ಓಪನ್ ಮಾಡೋಕ್ಕೆ ಶುರು ಮಾಡ್ತು. ಅದಕ್ಕೆ BJP ನಾಯಕರಿಗೆ ಏನಾಗ್ಬಿಟ್ಟಿತ್ತು, ಒಬ್ಬೊಬ್ಬರಿಗೆ ಢವಡವ ಶುರುವಾಗ್ಬಿಟ್ಟಿತ್ತು. ಏನಪ್ಪ ಒಂದು 20-22 ಕೇಸು ಮತ್ತೆ ರೀಓಪನ್ ಮಾಡ್ತಾ ಇದೆ ಗೌರ್ಮೆಂಟು ಅಂತೇಳಿ. siddaramaiah ನವರ ವಿರುದ್ಧವಾಗಿ ಒಂದು ಕೇಸ್ ಸಿಗಲಿ ಅಂತ ಕಾಯ್ತಾ ಇದ್ರು ಇವರು. ಪಾದಯಾತ್ರೆಯೂ ಕೂಡ ಮಾಡಿದ್ರು ಮೂಡಾದು. ಈಗ ನೋಡಿ, ನಮ್ಮದೇ ಸಕ್ಸಸ್ಸು ಅಂತ ಹೇಳ್ತಾ ಇದ್ದಾರೆ BJPಯವರು. ನಾವು ಹೋರಾಟ, ನಾವು ಪಾದಯಾತ್ರೆ ಮಾಡಿದ ಸಕ್ಸಸ್ ಇದು, ಜೊತೆಗೆ ಈ ಕ್ರೆಡಿಟ್ ನಮಗೆ ಸಲ್ಬೇಕು, ಎಲ್ಲ ನಮ್ಮಿಂದನೇ ಆಗಿದ್ದು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸಹಜವಾಗಿ ರಾಜಕೀಯ ಪಕ್ಷಗಳು ಈ ಸಂದರ್ಭವನ್ನು ಬಳಕೆ ಮಾಡಿಕೊಳ್ತವೆ. ಅದು ಕಾಂಗ್ರೆಸ್ ಆದರೂ ಅಷ್ಟೇ, BJP ಆದರೂ ಅಷ್ಟೇ. ಇಲ್ಲಿ CBIಗೆ ಒತ್ತಾಯ ಮಾಡ್ತಾ ಇದ್ದಾರೆ BJPಯವರು. ಮುಖ್ಯಮಂತ್ರಿಗಳು ಸರ್ಕಾರ ಅವ್ರದ್ದೇ ಇರೋದ್ರಿಂದಾಗಿ, ಲೋಕಾಯುಕ್ತ ಅವರ ಅಡಿಯಲ್ಲೇ ಬರೋದ್ರಿಂದಾಗಿ, ಅದರಲ್ಲೂ ಮೈಸೂರು siddaramaiah ತವರಾಗಿರೋದ್ರಿಂದಾಗಿ ಇಲ್ಲೇ ನಿಷ್ಪಕ್ಷಪಾತವಾದಂಥ ತನಿಖೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ siddaramaiah ನವರೇ ಇದನ್ನು CBIಗೆ ವಹಿಸಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಲಿದ್ದಾರೆ. ಇವತ್ತು ಗಾಂಧಿ ಪ್ರತಿಮೆ ಮುಂಭಾಗ ಮೈತ್ರಿ ಶಾಸಕರು, ಸಂಸದರು, ಜನಪ್ರತಿನಿಧಿಗಳು ಪ್ರತಿಭಟನೆಯನ್ನ ನಡೆಸಲಿದ್ದಾರೆ.